ಸೊ ಗೈಸ್, ಇವತ್ತು ಎರಡು ಸಾವಿರ ಟಾರ್ಗೆಟ್ನ ರೀಚ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. Hello fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಬೆಳ ಬೆಳಿಗ್ಗೆ ಆರು ಗಂಟೆಗೆ. ನೋಡಿ, ನಮ್ಮ ಒಂದು ಗಾಡಿ ರೆಡಿ ಆಗಿದೆ. ಇದನ್ನು ಗಾಡಿ ಅನ್ಬೇಕು, ಸೈಕಲ್ ಅನ್ಬೇಕು, ನನಗಂತೂ ಒಂದು ಗೊತ್ತಾಗ್ತಾಯಿಲ್ಲ. ಆದರೆ ಸದ್ಯಕ್ಕೆ ಹೆಲ್ಪ್ ಮಾಡ್ತಾ ಇದೆ. ಸದ್ಯಕ್ಕೆ ಜೊಮ್ಯಾಟೊ ಮಾಡೋದಕ್ಕೆ ಪ್ರಮುಖ ಅಸ್ತ್ರ ಇದು. ನನಗೆ ತುಂಬಾ ಹೆಲ್ಪ್ ಮಾಡ್ತಾ ಇರೋದ್ರಿಂದ ನಾನು ಗಾಡಿ ಅಂತ ಕರಿತೀನಿ. ನಮ್ಮ ಗಾಡಿಗೆ ನಂಬರ್ ಪ್ಲೇಟ್ ಕೂಡ ಇದೆ, ನೋಡ್ಬೋದು ನೀವು. Five zero three one two five zero ಇದು ಬಂದ್ಬಿಟ್ಟು ನಮ್ಮ ಗಾಡಿಯ ನಂಬರ್ ಪ್ಲೇಟು. ಮುಂದ್ಗಡೆ ಒಂದು ಹೆಡ್ಲೈಟ್ ಇದೆ. ಇದು ನಮ್ಮ ಗಾಡಿಯ ಒಂದು ಮಾಹಿತಿ. ಇನ್ನು ಹಿಂದ್ಗಡೆ ಒಂದು ನಂಬರ್ ಪ್ಲೇಟ್ ಇದೆ ನಮ್ಮ ಗಾಡಿಗೆ, ನೋಡ್ಬೋದು ನೀವು ಇಲ್ಲಿ, ಗ್ರೀನ್ ಕಲರ್ದು. ಇವತ್ತಿನ ಒಂದು ವಿಷಯ ಏನು ಅಂತ ಕೇಳಿದ್ರೆ, ಇವತ್ತು ಜೊಮ್ಯಾಟೊನ ಆರು ಗಂಟೆ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಮುಖ್ಯ ಕಾರಣ ಇದೆ. ಏನು ಅಂತ ಕೇಳಿದರೆ, ಇವತ್ತು ಒಂದು ಟಾರ್ಗೆಟ್ ಇದೆ, ಎರಡು ಸಾವಿರ ಅರ್ನ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು. ನೋಡೋಣ, ಇವತ್ತು ಎರಡು ಸಾವಿರ ಅರ್ನ್ ಮಾಡೋಕ್ಕಾಗತ್ತಾ ಈ ಒಂದು ಜೊಮ್ಯಾಟೊ ಡೆಲಿವರಿ ಬಾಯ್ ಆಗಿ? ನೋಡೋಣ ಆಗುತ್ತಾ ಇಲ್ವಾ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಎರಡು ಸಾವಿರ ರೀಚ್ ಮಾಡೋಕ್ಕಾಗತ್ತಾ ಇಲ್ವಾ ಹೇಳಿ.
ಸೊ ಗೈಸ್, ಇವಾಗ ಫಸ್ಟ್ ಆರ್ಡ್ರನ್ನ ಕೊಟ್ಟಿದ್ದಾನೆ. ಫಸ್ಟ್ ಆರ್ಡ್ರ್ ಬಂದುಬಿಟ್ಟು ಸೆವೆಂಟಿ ರುಪೀಸ್ಗೆ ನ್ಯೂ ಟೌನ್ ಯಲಹಂಕದಿಂದ ಪಿಕ್ ಮಾಡಿ ಓಲ್ಡ್ ಟೌನ್ಗೆ ಡ್ರಾಪ್ ಮಾಡಬೇಕು. ಸೆವೆಂಟಿ ರುಪೀಸ್ ಕೊಟ್ಟಿರೋದು. ಟೋಟಲ್ ಆಗಿ ಡಿಸ್ಟೆನ್ಸ್ ಬಂದುಬಿಟ್ಟು ಸಿಕ್ಸ್ ಟು ಸೆವೆನ್ ಕಿಲೋಮೀಟರ್ಸ್ ಆಗುತ್ತೆ. ಬನ್ನಿ, ಇದನ್ನು ಡ್ರಾಪ್ ಮಾಡಿಬಿಡೋಣ ಫಸ್ಟು.
ಸೊ ಗೈಸ್, ಇವತ್ತು ಎರಡು ಸಾವಿರ ಟಾರ್ಗೆಟ್ನ ರೀಚ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಅದು ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಈ ಒಂದು ಟಾರ್ಗೆಟ್ನ ರೀಚ್ ಆಗೋದಕ್ಕೆ ನಮ್ಮ ಬೆಸ್ಟ್ ಏನು ಕೊಡೋಕ್ಕೆ ಸಾಧ್ಯನೋ ಅದನ್ನು ಕೊಡೋದಕ್ಕಂತೂ ನಾನು ಟ್ರೈ ಮಾಡ್ತೀನಿ. ಎರಡು ಸಾವಿರ ಏನು ಗುರು, ಆರಾಮಾಗಿ ಆಗ್ಬಿಡುತ್ತೆ. ಇನ್ಸೆಂಟಿವೇ ಆರುನೂರು ರೂಪಾಯಿ ಇರೋದು ಇವತ್ತು. ಹದಿನಾಲ್ಕು ಗಿಗ್ ಮಾಡಬೇಕು ಆರುನೂರು ರೂಪಾಯಿ ಇನ್ಸೆಂಟಿವ್ಗೆ. ಹದಿನಾಲ್ಕು ಗಿಗ್ಗು ನನ್ನ ಕಡೆಯಿಂದ ಮಾಡೋಕ್ಕಾಗುತ್ತಾ ಇಲ್ವಾ? ಅದು ಬಂದ್ಬಿಟ್ಟು ಈ ಗಾಡಿನ ಇಟ್ಕೊಂಡು ಹದಿನಾಲ್ಕು ಗಿಗ್ಗು ಮೂವತ್ತೆರಡು ಆರ್ಡ್ರನ್ನ ಹೊಡಿಬೇಕು. ಮೂವತ್ತೆರಡು ಆರ್ಡ್ರನ್ನ ನಾವೇನಾದರೂ ಕಂಪ್ಲೀಟ್ ಮಾಡಿದ್ರೆ ನಮಗೆ ಆರುನೂರು ಇನ್ಸೆಂಟಿವ್ ಸಿಗುತ್ತೆ. ಅಂದರೆ ಸಾವಿರದ ನಾಲ್ಕುನೂರು ನಾವು ಆರ್ಡ್ರ್ ಪೇಯಿಂದ ಗಳಿಕೆ ಮಾಡಬೇಕಾಗಿರೋದು. ಇದಾಗುತ್ತಾ ಇಲ್ವಾ ನೋಡೋಣ. ಇವಾಗ ಸದ್ಯಕ್ಕೆ ನಾನು ಫಸ್ಟ್ ಆರ್ಡ್ರನ್ನ ಡ್ರಾಪ್ ಮಾಡಿ ಬಂದಿದ್ದೀನಿ. ಡ್ರಾಪ್ ಮಾಡಿ ಬಂದ ತಕ್ಷಣವೇ ಮತ್ತೆ ಒಂದು ಆರ್ಡ್ರ್ ಸಿಕ್ಕಿತ್ತು, ಆ ಆರ್ಡ್ರನ್ನು ಕೂಡ ಡ್ರಾಪ್ ಮಾಡಿದ್ದೀನಿ. ಎರಡು ಆರ್ಡ್ರ್ ಸೇರಿಬಿಟ್ಟು ನಮ್ಮ ಟೋಟಲ್ ಆಗಿ ಅರ್ನಿಂಗ್ಸ್ ಬಂದ್ಬಿಟ್ಟು ಒನ್ ಟ್ವೆಂಟಿ ಸೆವೆನ್ ಆಗಿದೆ ಎರಡು ಆರ್ಡ್ರಿಂದ. ನೋಡೋಣ ನೆಕ್ಸ್ಟು ಯಾವ ರೀತಿ ಆರ್ಡರ್ಸ್ನ ಕೊಡ್ತಾನೆ ಅಂತ ಹೇಳ್ಬಿಟ್ಟು. ನಾನು ಸೂಪರ್ ಗಿಗ್ಸ್ಗಳನ್ನು ಬುಕ್ ಮಾಡಿರೋದು ಇವತ್ತು.
ಈ ಸೂಪರ್ ಗಿಗ್ಸ್ಗಳಂದ್ರೆ ಏನು, ಸೂಪರ್ ಗಿಗ್ಸ್ಗಳನ್ನು ಏನಕ್ಕೆ ಬುಕ್ ಮಾಡಿದಿ ಅಂತ ಕೇಳಬೇಡಿ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಪ್ರೇಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೂಪರ್ ಗಿಗ್ಸ್ ಅಂದ್ರೆ ಏನು, ಅದು ಹೇಗೆ ವರ್ಕ್ ಆಗುತ್ತೆ, ಅದನ್ನು ಯಾಕೆ ತಗೋಬೇಕು, ಇದೆಲ್ಲವನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಗೈಸ್, ಇಷ್ಟೊತ್ತು ನಾನು ರೆಸ್ಟ್ ಹೋಗಿದ್ದೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ. ಹತ್ತು ಗಂಟೆವರೆಗೂ ಆಗಿದ್ದು ಬರೀ ಒನ್ ಟ್ವೆಂಟಿ ಸೆವೆನ್ ಮಾತ್ರನೇ. ಇವಾಗ ಬಂದಮೇಲೆ ಒಂದು ಟ್ವೆಂಟಿ ರುಪೀಸು ಆರ್ಡ್ರ್ ಕೊಟ್ಟಿದ್ದ, ಅದನ್ನು ಡ್ರಾಪ್ ಮಾಡಿ ಬಂದುಬಿಟ್ಟು ಡ್ರಾಪ್ ಮಾಡಿದ ಮೇಲೆ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ ಮೆಕ್ಡೊನಾಲ್ಡ್ಸ್ ಹತ್ರ. ಇಲ್ಲಿ ಆರ್ಡರ್ಸು ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದ, ಅದಕ್ಕೆ ಇಲ್ಲಿ ನಿಂತ್ಕೊಂಡಿರೋದು. ನೋಡಬೇಕು ಇಲ್ಲಾದರೂ ಆರ್ಡ್ರ್ ಕೊಡ್ತಾನೋ ಇಲ್ವಾ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಏಳು ಗಂಟೆ ಇಲ್ಲ ಆರು ಗಂಟೆಯಿಂದ ಡ್ಯೂಟಿ ಆನ್ ಮಾಡಿದ್ದು, ಹತ್ತು ಗಂಟೆವರೆಗೂ ಬರೀ ಒನ್ ಟ್ವೆಂಟಿ ಸೆವೆನ್ ಮಾತ್ರ ಆಗಿದ್ದು. ನೋಡೋಣ ಇನ್ಮೇಲೆ ಎಷ್ಟಾಗುತ್ತೆ, ಆಗುತ್ತಾ ಇಲ್ವಾ ನೋಡೋಣ. ಸೊ ಗೈಸ್, ಇವಾಗ ನಾವು ಎರಡು ಸಾವಿರನ ಟಾರ್ಗೆಟ್ ಇಟ್ಕೊಂಡಿರೋದ್ರಿಂದ ಇವತ್ತು ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀನಿ, ಆರು ಗಂಟೆಗೇ ಹೋಗ್ತಾ ಇದ್ದೀನಿ ಈವ್ನಿಂಗ್ನ ಒಂದು ಗಿಗ್ಸ್ನ ಮಾಡೋದಕ್ಕೆ. ಡೈಲಿ ನಾರ್ಮಲಾಗಿ ಏಳು ಗಂಟೆ ಹೋಗ್ತಾಯಿದ್ದೆ, ಇವತ್ತು ಆರು ಗಂಟೆ ಹೋಗ್ತಾ ಇರೋದಕ್ಕೆ ರೀಸನ್ ಬಂದ್ಬಿಟ್ಟು ಇಷ್ಟೇ. ಇಲ್ಲಿವರೆಗೂ ಕೂಡ ಆಗಿದ್ದು ಬರೀ ಆರುನೂರು ರುಪೀಸು. ಈಗ ಆರು ಗಂಟೆಯಿಂದ ಎಷ್ಟಾಗುತ್ತೆ, ಎಷ್ಟು earn ಮಾಡ್ತೀನಿ, ಎರಡು ಸಾವಿರ ಕಂಪ್ಲೀಟ್ ಮಾಡ್ತೀನಾ ಇಲ್ಲ ಆರು ಗಂಟೆಯಿಂದ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೇ ಬೇಗ ಹೋಗ್ತಾಯಿದ್ದೀನಿ, ಬನ್ನಿ ಹೋಗೋಣ. ಇವಾಗ ನೋಡೋಣ ಎರಡು ಸಾವಿರ ಕಂಪ್ಲೀಟ್ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಇವಾಗ ಸದ್ಯಕ್ಕೆ ನಾನು ರೂಮಲ್ಲಿದ್ದೆ, ಎಷ್ಟೊತ್ತು ಸ್ವಲ್ಪ ರೆಸ್ಟ್ ಮಾಡಿದ್ದೀನಿ, ಊಟ ಎಲ್ಲ ಮಾಡಿಕೊಂಡು ಲೈಟಾಗಿ ಇವಾಗ ಹೋಗ್ತಾಯಿದ್ದೀನಿ ಮತ್ತೆ ಡ್ಯೂಟಿಗೆ. ಇವಾಗ ಬುಕ್ ಮಾಡ್ಕೊಂಡಿರುವಂಥ ಗಿಗ್ ಬಂದುಬಿಟ್ಟು ಜಕ್ಕೂರ್ ಲೇಔಟ್ನ ಬುಕ್ ಮಾಡ್ಕೊಂಡಿದ್ದೀನಿ. ಅಂದರೆ ಜಕ್ಕೂರ್ ಲೇಔಟ್ ಮಾತ್ರ ಖಾಲಿ ಉಳಿದಿತ್ತು. ಸೂಪರ್ ಗಿಗ್ಸ್ನ ಬುಕ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು ನೋಡೋಣ ಎಷ್ಟು ಅರ್ನಿಂಗ್ ಆಗುತ್ತೆ ಸೂಪರ್ ಗಿಗ್ಸು. ಚೆನ್ನಾಗಾದರೆ ಅದರಲ್ಲೇ ಕಂಟಿನ್ಯೂ ಮಾಡ್ಬೋದು, ಚೆನ್ನಾಗಾಗಿಲ್ಲ ಅಂದರೆ ನಾರ್ಮಲ್ ಗಿಗ್ಸ್ನ ಬುಕ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟೆ ಸೂಪರ್ ಗಿಗ್ಸ್ನ ಬುಕ್ ಮಾಡ್ಕೊಂಡಿದ್ದೆ. ಸಂಜೆವರೆಗೂ ನೋಡೋಣ, ರಾತ್ರಿ ಒಂಬತ್ತು ಗಂಟೆವರೆಗೂ ನಾನು ಡ್ಯೂಟಿ ಮಾಡೋದು. ಒಂಬತ್ತು ಗಂಟೆವರೆಗೂ ನೋಡಿ ಚೆನ್ನಾಗಾಗುತ್ತಾ, ಸೂಪರ್ ಗಿಗ್ಸ್ ವರ್ಕ್ ಆಗುತ್ತಾ, ಅಥವಾ ನನ್ನ ಎರಡು ಸಾವಿರ ಟಾರ್ಗೆಟ್ ಕಂಪ್ಲೀಟ್ ಆಗುತ್ತಾ ಇಲ್ವಾ, ಅದೆಲ್ಲವನ್ನು ನೋಡಿಬಿಟ್ಟು ಆಮೇಲೆ ಡಿಸೈಡ್ ಮಾಡೋಣ ಸೂಪರ್ ಗಿಗ್ಸ್ ನಾಳೆಯಿಂದ ಬುಕ್ ಮಾಡಬೇಕಾ ಇಲ್ವಾ ಅಂತ ಹೇಳ್ಬಿಟ್ಟು. ಬನ್ನಿ ಇವಾಗ ಹೈ ಆರ್ಡರ್ ಬೀಳುವಂಥ ಏರಿಯಾಗೆ ಹೋಗ್ತೀನಿ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ.
ಸೊ ಗೈಸ್, ಇವಾಗ ಡ್ಯೂಟಿನ ಆಫ್ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತಿನ ಅರ್ನಿಂಗ್ಸ್ ಬಂದ್ಬಿಟ್ಟು ಸಮಥಿಂಗ್ ಏಟ್ ಹಂಡ್ರೆಡು ಆ ಥರ ಆಗಿತ್ತು. Eight sixty two sorry eight sixty two ಆಗಿದೆ ಇವತ್ತಿನ ಅರ್ನಿಂಗು. ನೋಡೋಣ, ಎರಡು ಸಾವಿರ ಅಚೀವ್ ಮಾಡಬೇಕು ಅಂತ ಬಂದಿದ್ದು, ಆದರೆ ಕೆಲವೊಂದಿಷ್ಟು ಇನ್ಸೆಂಟಿವ್ಸು ಬರಲಿಲ್ಲ. ಏನಕ್ಕೆ ಬರಲಿಲ್ಲ ಅಂತಂದರೆ, ನಾನು ಒಂದೆರಡು ಮೂರು ಗಿಗ್ಸ್ನ ಇನ್ಕಂಪ್ಲೀಟ್ ಮಾಡಿದೆ, because of edit ಮಾಡಬೇಕಾಗಿತ್ತು ವೀಡಿಯೋಸ್ನ. ಹೀಗಾಗಿ ಇನ್ಕಂಪ್ಲೀಟ್ ಮಾಡಿದ್ದಕ್ಕೆ ಅವು ಯಾವುದೂ ಕೂಡ ಬರಲಿಲ್ಲ. ನೋಡೋಣ, ಮತ್ತೆ ಒಂದು ದಿವಸ ಟ್ರೈ ಮಾಡೋಣ, ಫ್ರೆಶ್ ಆಗಿ ಎರಡು ಸಾವಿರ ಕಂಪ್ಲೀಟ್ ಮಾಡೋಣ.
ಅದನ್ನು ಬೇಕಾದರೆ ಇನ್ನೊಂದು ದಿವಸ ಮಾಡಿದ್ರಾಯ್ತು. ಮತ್ತು ಇಲ್ಲಿ ಇವತ್ತಿನ ಈ ಒಂದು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳಿನ ಲಾಗಲ್ಲಿ ಫ್ರೆಶ್ ಆಗಿ ಹೊಸದಾಗಿ ಏನನ್ನಾದರೂ ತೊಗೊಂಬರೋದಕ್ಕೆ ಟ್ರೈ ಮಾಡ್ತೀನಿ. I hope ಈ ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಾಳಿನ ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕಾಯ್ತಾರೆ. Take care, tata, bye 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 bye.